ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಕ್ಯಾಮ್ರಾ ಬಂದು ಮಧುರೈ ದೇವಸ್ಥಾನದ ಹತ್ರ ದೊಡ್ಡಬಳ್ಳಾಪುರ ನೆಲಮಂಗಲ ಮಾರ್ಗದಲ್ಲಿ ದೊಡ್ಡ ಹೆಜ್ಜೆಹಳ್ಳಿ ಅಂತ ಬರುತ್ತೆ. ಇದು ಬೆಂಗಳೂರು ರೂರಲ್ ಡಿಸ್ಟಿಕ್ ಅಲ್ಲಿ ಇರುತ್ತೆ. ನಮ್ಮ ಗ್ರಾಹಕರಾದ ರಾಜೇಶ್ ಅವರು ಇವರ ತೋಟಕ್ಕೆ ಕ್ಯಾಮ್ರಾ ಇನ್ಸ್ಟಾಲ್ ಮಾಡಿದ್ದಾರೆ. ಹಾಗೆ ಮುಖ್ಯವಾಗಿ ಇವರು ಕರೆ ಮಾಡಿ ಅವರು ಸಂಪೂರ್ಣವಾಗಿ ಹೇಳಿದ್ರು, ಸರ್ ನಾನು ಅಡಿಕೆ ಸಸಿ ನೆಟ್ಟಿದ್ದೀನಿ, ಕಂಪ್ಲೀಟಾಗಿ ನಂದು ಫಾರ್ಮ್ ಕಾಣಿಸ್ಬೇಕು ಅಂತ. ಅದೇ ಥರ ನಾನು ಅವ್ರಿಗೆ ಕಂಪ್ಲೀಟಾಗಿ ಸಜೆಸ್ಟ್ ಮಾಡಿದ್ದೆ, ನೀವು ಸಿಂಗಲ್ ಕ್ಯಾಮ್ರಾ ಬಳಸ್ಬೋದು, ಯಾಕಂದರೆ ಇದರಲ್ಲಿ ನೀವು 600 ಅಡಿವರೆಗೂ ಝೂಮ್ ಮಾಡ್ಕೋಬೋದು. ಹಾಗೆ ನೀವು ಝೂಮ್ ಆಪ್ಷನ್ ಕೂಡ ನೋಡ್ಬೋದು. ಹಲವಾರು ಜನ ಕೇಳ್ತಾ ಇರ್ತೀರಾ, ಸರ್ ಎಷ್ಟು ದೂರ ಕವರ್ ಆಗುತ್ತೆ ಅಂತ. ಈ ಚಿತ್ರೀಕರಣದಲ್ಲಿ ನೀವು ಕಂಪ್ಲೀಟಾಗಿ ನೋಡ್ಬೋದು ಝೂಮ್ ಯಾವ ಥರ ಆಗುತ್ತೆ ಅಂತ. ಹಾಗೆ ನಾನು ಕೊಡ್ತಾ ಇರೋದು 40 ವಾಟ್ಸ್ solar ಪ್ಯಾನಲ್ ಆಗಿರುತ್ತೆ, 12 Ah ಬ್ಯಾಟ್ರಿ ಕೂಡ ಇರುತ್ತೆ, ಹಾಗೆ 2-way audio vision ಇರುತ್ತೆ, ಮತ್ತೆ ಸೈರನ್ ಅಲರ್ಟ್ ಕೂಡ ಇರುತ್ತೆ. ಹಾಗೆ ಇದರಲ್ಲಿ ಯಾವುದೇ ವ್ಯಕ್ತಿ ಹತ್ರದಲ್ಲಿ ಬಂದಾಗ ನಿಮಗೆ ಸೈರನ್ ಅಲರ್ಟ್ ಕೂಡ ಬರುತ್ತೆ, ಹಾಗೆ ನೋಟಿಫಿಕೇಶನ್ ಕೂಡ ಬರುತ್ತೆ. ಹಾಗೆ ಇದರಲ್ಲಿ ನೈಟ್ ವಿಷನ್ ಕೂಡ ನೀವು ನೋಡ್ಬೋದು ಯಾವ ಥರ ಕಾಣಿಸುತ್ತೆ ನೈಟ್ ಹೊತ್ತು ಅಂತ. ಹಾಗೆ ಇದು ಬ್ಲ್ಯಾಕ್ ಅಂಡ್ ವೈಟ್ ಇಂದ ಕಲರ್ ಕೂಡ ಕನ್ವರ್ಟ್ ಆಗುತ್ತೆ. ಹಾಗೆ ಯಾರಿಗೆ ನಿಮ್ಮ ಜಮೀನ್ಗೆ ಸಿಸಿ ಕ್ಯಾಮ್ರಾ ಬೇಕು ಅಂತ ಇರ, ದಯವಿಟ್ಟು ಕೆಳಕಂಡ ನಂಬರ್ಗೆ ಕರೆ ಮಾಡಿ. ಹೊರಡೋಕ್ಕೂ ಮುಂಚೆ ಒಂದು ಮಾತು, ಆದಷ್ಟು ಈ ವಿಡಿಯೋ ಶೇರ್ ಮಾಡಿ.